ಆ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಈ ನಮ್ಮ ಕರ್ನಾಟಕ ಸರ್ಕಾರ ರೈತರಿಗೆ ಅನುಕೂಲ ಆಗಲಿ ಅಂತಂದು ಗಗ ಗಂಗಾ ಕಲ್ಯಾಣ ಯೋಜನೆಯನ್ನು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಿಂದ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಏ, ರೈತರಿಗೆ ಯಾವ ಥರ ಸಹಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ ಗಂಗಾ ಕಲ್ಯಾಣಿ ಅಂತಂದ್ರೆ ಅದರಲ್ಲಿ ರೈತರಿಗೋಸ್ಕರ ಮೂರು ವಿಧವಾಗಿ ಅವರು ಅನುಕೂಲ ಮಾಡ್ತಾಯಿದ್ದಾರೆ. ಒಂದನೇದ್ದು ಯಾವ ಥರಪ್ಪ ಅಂತಂದರೆ ಕೊಳವೆ ಬಾವಿ ಕೊರೆಸ್ತಾರೆ. ಬೋರ್ವೆಲ್ ಇರ್ತೈತಲ್ಲ, ಆ ಥರ ಒಂದು ಕೊಳವೆ ಬಾವಿ ಕೊರೆಸ್ತಾರೆ. ಎರಡನೇದ್ದು ಆ, ತೆರೆದ ಬಾವಿ, ಓಪನ್ ವೆಲ್, ತೆರೆದ ಬಾವಿ ಬಾವಿಗಳನ್ನ ಮಾಡೋಕ್ಕೆ ಸಹಾಯಧನವನ್ನು ಕೊಡ್ತಾರೆ ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಏತ ನೀರಾವರಿ ಯೋಜನೆ. ಏತ ನೀರಾವರಿ ಯೋಜನೆ ಅದಕ್ಕೂ ಕೂಡ ಆ, ಸರ್ಕಾರದವರು ಸಹಾಯಧನವನ್ನು ಮಾಡ್ತಾರೆ. ಮೊದಲೇದು ಕೊಳವೆ ಬಾವಿ. ಈ ಕೊಳವೆ ಬಾವಿ ಅಂತಂದ್ರೆ ಆ, ಇದು ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ, ಯಾವ ರೈತರಿಗೆ ಕೊಡ್ತಾರೆ ಅಂತಂದ್ರೆ, ಒಂದೂವರೆಯಿಂದ ಐದು ಎಕರೆವರೆಗೂ ಜಮೀನು ಇರ್ತೈತಲ್ಲ ಅವ್ರಿಗೆ ಈ ಕೊಳವೆ ಬಾವಿ ಆ, ಆ ರೈತ ಹೊಂದಿರಬೇಕು. ಐ ಒಂದರಿಂದ ಒಂದೂವರೆಯಿಂದ ಐದು ಎಕರೆ ಜಮೀನು ಹೊಂದಿರಬೇಕು. ಆ, ಸಣ್ಣ ಅತಿ ಸಣ್ಣ ರೈತರಾಗಿರಬೇಕು. ಅಂಥವ್ರಿಗೆ ಈ ಯೋಜನೆ ಅಳವಡಿಸುತ್ತೆ. ಮೂರಿಂದ ನಾಲ್ಕು ಲಕ್ಷದವರೆಗೂ ಸರ್ಕಾರ ಸಹಾಯಧನ ಮಾಡ್ತೈತಿ. ಈ ಕೊಳವೆಬಾವಿ ಕೊರೆಸಿ ಮತ್ತು ಅದಕ್ಕೆ ಕರೆಂಟಿನ ವ್ಯವಸ್ಥೆ ಮಾಡಿ ಮೋಟ್ರ್ ಗೀಟ್ರ್ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದು ಒಂದನೇದ್ದು. ಎರಡನೇದು ಏನಪ್ಪ ಅಂತಂದ್ರೆ ಆ, ತೆರೆದ ಬಾವಿ, ಓಪನ್ ವೆಲ್ ಅಂತೀವಲ್ಲ, ತೆರೆದ ಬಾವಿ. ಬಾವಿ ಕೂಡ ಮಾಡೋಕ್ಕೆ ಈಗ borewell ಹಾಕೋಕ್ಕಾಗಲಿಲ್ಲಪ್ಪ ಅಂದ್ರೆ ಬಾವಿ ಕೂಡ ಮಾಡ್ಕೋಬೋದು. ಅದಕ್ಕೂ ಒಂದು ಒಂದೂವರೆ ಲಕ್ಷ ರೂಪಾಯಿವರೆಗೂ ಅನುದಾನ ಇರ್ತೈತಿ. ಒಂದು ಲಕ್ಷ ರೂಪಾಯಿ ಬಾ ತೆರೆದ ಬಾವಿಗೆ, ಐವತ್ತು ಸಾವಿರ ರೂಪಾಯಿ ಪಂಪ್ಸೆಟ್ಟು ಮತ್ತು ಕರೆಂಟ್ ವ್ಯವಸ್ಥೆಗೆ ಒಂದು ಐವತ್ತು ಸಾವಿರ ರೂಪಾಯಿವರೆಗೂ ಖರ್ಚಿರ್ತೈತಿ. ಅದನ್ನೆಲ್ಲ ಆ, ಸರ್ಕಾರ ಕೊಡ ಸರ್ಕಾರ ಒದಗಿಸುತ್ತೆ ರೈತರಿಗೆ, ಸರಿನಾ? ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಏತ ನೀರಾವರಿ ಯೋಜನೆ. ಏತ ನೀರಾವರಿ ಯೋಜನೆ ಅಂತಂದ್ರೇನು? ರೈತರು ಹೊಲದ ಆಗ ಅಕ್ಕಪಕ್ಕ ಒಂದು ಕಾಲುವೆಯೋ ನದಿಯೋ ಹರಿತೈತಪ್ಪ ಅಂದ್ರೆ ಆ ನದಿಯಿಂದ ನೀರಿನ ಸೌಲಭ್ಯ ಕಲ್ಪಿಸೋದು ಆ, ನಮ್ಮ ಹೊಲಕ್ಕೆ, ಅಂದ್ರೆ ರೈತರ ಹೊಲಕ್ಕೆ ನೀರಿನ ಸೌಲಭ್ಯವನ್ನು ಕಲ್ಪಿಸೋದು. ಅಷ್ಟು ಮಾಡೋಕ್ಕೆ ಅದಕ್ಕೆ ಏತ ನೀರಾವರಿ ಅಂತಾರೆ. ನಮ್ಮ ಹೊಲದ ಪ ಅಕ್ಕಪಕ್ಕ ನ- ಕಾಲುವೆನೋ ಮತ್ತು ನದಿಯೋ ಹರಿತೈತಪ್ಪ ಅಂದ್ರೆ ಅಲ್ಲಿ ನೀರಾವರಿ, ಅಲ್ಲಿ ನೀರನ್ನು ನಮ್ಮ ಹೊಲದ ಹೊಲಕ್ಕೆ ತೊಗೊಂಡು ಹೋಗೋದು. ಆ ಪದ್ಧತಿಗೆ ಏನಪ್ಪ ಅಂದ್ರೆ ಏತ ನೀರಾವರಿ ಯೋಜನೆ ಅಂತಾರೆ. ಹ್ಞೂ ಇದಕ್ಕೇನಪ್ಪ, ಇದಕ್ಕೆ ಎಷ್ಟು, ಇದಕ್ಕೆ ಮೂರು ಮಂದಿ ರೈತರಿರ್ಬೇಕು, ಕನಿಷ್ಠ ಮೂರು ಮಂದಿ ರೈತರಿರ್ಬೇಕು. ಹಾಂ, ಜಮೀನು ಎಷ್ಟು, ಜಮೀನು ಈ ಒಂದು ಯೋಜನೆ ಪಡ್ಕೊಳಕ್ಕೆ ಜಮೀನು ಎಷ್ಟು ಮಂದಿ ಎಷ್ಟು ಇರ್ಬೇಕಂದ್ರೆ ಮೂರು ಜನ ರೈತರದು ಕನಿಷ್ಠ ಪಕ್ಷ ಒಂದು ಎಂಟರಿಂದ ಹದಿನೈದು ಎಕರೆವರೆಗೂ ಆ ಮೂರು ಜನ ರೈತರದು ಅಷ್ಟು ಹೊಲ ಇರಬೇಕು. ಆವಾಗ ಈ ಏತ ನೀರಾವರಿ ಯೋಜನೆಗೆ ಅವರು ಅಪ್ಲೈ ಮಾಡ್ಬೋದು.
ಸರಿನಾ? ಈ ಇಷ್ಟೆಲ್ಲ ಯೋಜನೆಗಳಿದಾವಲ್ಲ, ಈ ಯಾವ ಯಾವ ನಿಗಮದಲ್ಲಿದ್ದಾವೆ ಅನ್ನೋದ್ರ ಬಗ್ಗೆ ಅದನ್ನು ಕೂಡ ತಿಳ್ಕೊಳ್ಳೋಣ ವೀಕ್ಷಕರೇ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ, ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಿಯಮಿತ, ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ. ಇಷ್ಟೆಲ್ಲ ನಿಗಮಗಳಿದಾವೆ. ಈ ನಿಮ್ಮದು ಯಾವ ನಿಗಮದಲ್ಲಿ ಬರುತ್ತೆ ಅನ್ನೋದನ್ನು ನೀವು ಏನಂತಾರಲ್ಲ ಅದನ್ನು ಚೆಕ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಬೋದು ವೀಕ್ಷಕರೇ. ಮತ್ತು ಇನ್ನೊಂದು, ಈ ಅರ್ಜಿದಾರರಿಗೆ ಇರಬೇಕಾದ ಅರ್ಹತೆಗಳೇನಪ್ಪ? ನಾವು ಅರ್ಜಿ ಹಾಕ್ಬೇಕೀಗ, ನಮ್ಮ ಈ ಅರ್ಜಿದಾರರಿಗೆ ಅರ್ಹತೆಗಳೇನಿರಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಅರ್ಜಿದಾರರು ನಿಗದಿತ ಜಾತಿಗೆ ಸೇರಿದವನಾಗಿರಬೇಕು, ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಸಣ್ಣ ಮತ್ತು ಅತಿ ಸಣ್ಣ ರೈತರ ಪ್ರಮಾಣ ಪತ್ರ ಇರಬೇಕು, ಅರ್ಜಿದಾರರ ಕುಟುಂಬದ ಅರ್ಜಿದಾರರ ಕುಟುಂಬದಲ್ಲಿ ಯಾರೂ ಏನಂತಾರಲ್ಲ ಪೊಲೀಸರು ಸಾರಿ ಕ ಸರ್ಕಾರಿ ಉದ್ಯೋಗದಲ್ಲಿ ಇರಬಾರ್ದು. ಏತ ನೀರಾವರಿ ಘಟಕಕ್ಕೆ ಒಳಪಡುವ ಎಲ್ಲ ಅರ್ಜಿದಾರನ ಜಮೀನು ಒತ್ತಟ್ಟಿಗಿರಬೇಕು. ಅಂದರೆ ಮೂರು ಜನ ಕೂಡಿ ಮಾಡ್ತಿರ್ತಾರಲ್ಲ ರೈತರು, ಆ ಒಂದು ಆ ಜಮೀನು ಒಂದೇ ಕಡೆ ಇರಬೇಕು. ಜಮೀನಿಗೆ ವಿದ್ಯುತ್ ಲೈನ್ ಹತ್ತಿರದ ಹತ್ತಿರದಲ್ಲಿದ್ದವರಿಗೆ ಆದ್ಯತೆ ಕೊಡಲಾಗುವುದು. ಮತ್ತು ಇನ್ನೊಂದು, ಜಮೀನಿಗೆ ವಿದ್ಯುತ್ ಕಂಬಗಳು ಹತ್ತಿರದಲ್ಲಿರ್ತಾವಲ್ಲ ಅವರಿಗೆ ಆದ್ಯತೆ ಕೊಡುತ್ತಾ ಕೊಡ್ತಾರೆ. ಇವು ಅರ್ಹತೆಗಳಾದವು. ಮತ್ತು ಏನೇನು ದಾಖಲೆಗಳು ಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಭಾವಚಿತ್ರ ಫೋಟೋ ಬೇಕು ಎರಡು, ಜಾತಿ ಪ್ರಮಾಣಪತ್ರ ಹಾಗೂ ಆದಾಯ ಪ್ರಮಾಣಪತ್ರ, ಪಡಿತರ ಚೀಟಿ, ಗುರುತಿನ ಚೀಟಿ, Aadhaar card, driving licence, PAN card, bank passbook, voter I D ಇಷ್ಟೆಲ್ಲ ಬರ್ತವೆ ಆಧಾರ್ ಕಾರ್ಡ್ನೊಳಗೆ. ಇದು ಇಷ್ಟರಲ್ಲಿ ಯಾವುದಾದ್ರು ಆಧಾರ್ ಕಾರ್ಡ್ ಕೊಡಲೇಬೇಕು ಇವಾಗ, ಅದು ಮಸ್ಟ್ ಆ್ಯಂಡ್ should. ಮತ್ತು ಕೃಷಿ ಪಾಸ್ಬುಕ್ ಪಾಸ್ ಪುಸ್ತಕ ಮತ್ತು ಅಥವಾ ಸಣ್ಣ ಅತಿ ಸಣ್ಣ ಹಿಂಡುವ ಹಿಡುವಳಿದಾರರ ಪ್ರಮಾಣ ಪತ್ರ, ಕೃಷಿ ಪಾಸ್ ಪುಸ್ತಕ ಪಾಸ್ ಪುಸ್ತಕ ಅಂತ ಕೊಡ್ತಾರೆ, ಅದು ಇರಬೇಕು. ಮತ್ತು ಸಣ್ಣ ಅತಿ ಸಣ್ಣ ಹಿಡುವಳಿದಾರರ ಏನಂತಾರಲ್ಲ ಪ್ರಮಾಣ ಪತ್ರ ಇರಬೇಕು. ಅಂದ್ರೆ ಸಣ್ಣ ರೈತರು ನಾವು ಅನ್ನೋದು ಒಂದು ಇದು ಸರ್ಟಿಫಿಕೇಟ್ ಇರ್ತದೆ, ಆ ಒಂದು ಸರ್ಟಿಫಿಕೇಟ್ ಇರಬೇಕು. ನೀರನ್ನು ಉಪಯೋಗಿಸಲು ಪರವಾನಗಿಯನ್ನು ಸಂಬಂಧಪಟ್ಟ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಅಭಿಯ ಅಭಿಯಂತರಿಂದ ಪಡೆದು ಸಲ್ಲಿಸುವುದು. ಮತ್ತು ಇನ್ನೊಂದಂದ್ರೆ ಸ್ಥಳೀಯ ವಿದ್ಯುತ್ ನಿಗಮ ನಿಯಮಿತ ಅವರಿಂದ ಅನುಮತಿ ಅಥವಾ ನೋಂದಣಿ ಮಾಡಿ ರಸೀದಿ ಲಗತ್ತಿಸಿರಬೇಕು. ಸ್ಥಳೀಯ ಇವು ಹೆಸ್ಕಾಮ್ ಆಯಿತು, ನಿಮ್ಮ ಕಡೆ ಯಾವ ಬರ್ತಾವೆ ಹೆಸ್ಕಾಮ್ ಆಯಿತು, ಬೆಸ್ಕಾಮ್ ಆಯಿತು, ಅಲ್ಲಿಂದ ಒಂದು ಅನುಮತಿ ಪತ್ರ ಇರಬೇಕು. ಆ ಅನುಮತಿ ಪತ್ರ ಮತ್ತು ನೋಂದಣಿ ರಸೀದಿ ಪತ್ರ ಇತ್ತಂದ್ರೆ ಇದು ದಾಖಲೆಗೆ ಹ ಇದು ಸ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅರ್ಜಿ ಹಾಕೋಕ್ಕೆ ಅರ್ಜಿ ಹಾಕ್ಬೋದು, ಸರಿನಾ? ಮತ್ತು ಇವೆಲ್ಲವಕ್ಕೂ ಲಾಸ್ಟ್ ಡೇಟ್ ಯಾವುದಪ್ಪ ಅಂದ್ರೆ ಸೆಪ್ಟೆಂಬರ್ ಹದಿನೈದು, ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.